ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಸ್ವಲ್ಪ ಅಮೌಂಟ್ ತೊಗೊಂಡು ಚಾನಲ್ ಪ್ರಮೋಷನ್ ಮಾಡ್ತಾ ಇದ್ದೀನಿ. ಅವ್ರದ್ದೆಲ್ಲ ಸಿಂಗಲ್ ಸಿಂಗಲ್ ವೀಡಿಯೋ ಹಾಕ್ತಾ ಇದ್ದೀನಿ. ಮತ್ತು ಒಂದು ಐದಾರು ಜನದ್ದು ಸೇರಿಸಿ ಒಂದು ವೀಡಿಯೋ ಮಾಡ್ತೀನಿ, ಅವ್ರದ್ದು ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀನಿ. ಎಲ್ರಿಗೂ ಸಪೋರ್ಟ್ ಸಿಗಲಿ ಅನ್ನೋದು ನನ್ನ ಉದ್ದೇಶ. ನಾನು ಹೀಗೆ ಕೈ ಮಾಡಿದ್ರೆ, ನೀವು ಹೀಗೆ ಕೈ ಜೋಡಿಸಿದ್ರೆ ನೋಡಿ, ನಾನೊಂದು ವೀಡಿಯೋ ಮಾಡೋದಕ್ಕೂ ನಾನು ಮಾಡಿರೋ ವೀಡಿಯೋಗಳಿಗೆಲ್ಲ ಸಪೋರ್ಟ್ ನೀವು ಮಾಡಿದ್ರೆ, ನಾನು ಯಾರ್ಯಾರು ಪ್ರಮೋಷನ್ ಮಾಡಿರ್ತೀನಿ ಅವ್ರಿಗೆಲ್ಲ ನೀವು ಸಬ್ಸ್ಕ್ರೈಬ್ ಮಾಡೋದಾಗಲಿ, ಅವ್ರ ವೀಡಿಯೋ ನೋಡೋದಾಗಲಿ, ಲೈಕ್ ಕೊಡೋದಾಗಲಿ ಮಾಡ್ತಾಯಿದ್ರೆ, ನಾನು ಹೀಗೆ ವೀಡಿಯೋ ಮಾಡ್ತೀನಿ, ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಈ ಥರ ಕೈ ಜೋಡಿಸ್ಬೋದು. ನಾನು ಅರ್ಧ ಸಪೋರ್ಟ್ ಮಾಡ್ತೀನಿ, ನೀವು ಅರ್ಧ ಸಪೋರ್ಟ್ ಮಾಡಿದ್ರೆ ಎಲ್ಲರೂ ಬೆಳಿಬೋದು, ಎಲ್ಲರೂ ಒಟ್ಟಿಗೆ ಬೆಳಿಬೋದು. ಅದಕ್ಕೋಸ್ಕರ ನಾನು ಪ್ರಮೋಷನ್ ಮಾಡ್ತಾಯಿದ್ದೀನಿ. ನಾನು ದುಡ್ಡು ಯಾಕೆ ತೊಗೊಳ್ತಾ ಇದ್ದೀನಿ ಅಂತ ಅಂದರೆ ನಂದು ಒಂಚೂರು ಆಗಬೇಕಲ್ವ, ಅದಕ್ಕೋಸ್ಕರ ನಾನು ಜಾಸ್ತಿ ಏನು ನಾನು ಚಾರ್ಜ್ ಮಾಡ್ತಾ ಇಲ್ಲ ಪ್ರಮೋಷನ್ ವೀಡಿಯೋಗೆ, ಸ್ವಲ್ಪ ಚಾರ್ಜ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಇದ್ದರೆ ನಾನು ಯೂಟ್ಯೂಬಲ್ಲಿ ಒಂದು ನಂಬರ್ ಇದೆ, ವಾಟ್ಸಪ್ ನಂಬರು, ಅಲ್ಲಿ ಬಂದು ನೀವು ನನಗೆ ವಾಟ್ಸಪ್ ಮಾಡ್ಬೋದು. ನನಗೆ ಹಾಗಾಗಿ ದಿನ ಪ್ರಮೋಷನ್ ವೀಡಿಯೋ ಬರ್ತಾ ಇದೆ. ನಾನೇ ವಾರಕ್ಕೆ 3 ಪ್ರಮೋಷನ್, ಮೊದಲು ದಿನ ಹಾಕ್ತಿದ್ದೆ, ಈಗ ಬೇಡ ಅಂತ ವಾರಕ್ಕೆ 3 ಪ್ರಮೋಷನ್ ವೀಡಿಯೋ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಪ್ರಮೋಷನ್ ಮಾಡ್ತಾ ಇರೋದು Harshitha_Kannada vlogs ಅಂತ ಹೇಳಿ. ತುಂಬ ಅಂದರೆ ತುಂಬ ಚೆನ್ನಾಗಿ ವೀಡಿಯೋಗಳು ಮಾಡಿದ್ದಾರೆ ಇವರು. 813 ಸಬ್ಸ್ಕ್ರೈಬರ್ ಇದ್ದಾರೆ, 87 ವೀಡಿಯೋ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಒಂದ್ರಿಗಿಂತ ಒಂದು ಚೆನ್ನಾಗಿದೆ ಇವ್ರದ್ದು. ಹೇಗಿದೆ, ಏನೇನು ಹಾಕಿದ್ದಾರೆ, ಏನೇನು ಮಾಡಿದ್ದಾರೆ ಅಂತ ವೀಡಿಯೋನ ನೋಡೋಣ ಈಗ. ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಇವ್ರ ಚಾನಲ್ಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ. ನೋಡೋಣ ಬನ್ನಿ, ಇವ್ರ ಚಾನಲಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ. ಕನ್ನಡ ವ್ಲಾಗ್ಸು 813 ಸಬ್ಸ್ಕ್ರೈಬರ್ ಇದ್ದಾರೆ, 87 ವೀಡಿಯೋ ಹಾಕಿದ್ದಾರೆ. ವಿಡಿಯೋ ಎಲ್ಲ ಚೆನ್ನಾಗಿದೆ ನೋಡಿ. ನಮ್ಮ ಹೊಸ ಹೋಟೆಲ್ ಪೂಜೆ ಹೇಗಿದೆ ಅಂತೆ, ಎಲ್ಲಿ ಹೋಟೆಲ್ ನೋಡಬೇಕು, ಶ್ರೀ ದೋಣಿ ಗಂಗಾ ಕ್ಷೇತ್ರ ಕಾರೆಕುರ್ಚಿಯಲ್ಲಿ. ಹೌದಾ, ನೋಡೇ ಇಲ್ಲ ನೋಡಿ. ಏನೇನೋ ವಿಶೇಷವಾದ ದೇವಸ್ಥಾನಗಳಿರುತ್ತೆ. ದಸರಿಘಟ್ಟ ನಾನು ಹೋಗಿದ್ದೀನಿ, ದಸರಿಘಟ್ಟ ಶ್ರೀ ಚೌಡೇಶ್ವರಿ ದೇವಿಯ ದರ್ಶನ ನೋಡಿದ್ದೀನಿ, ದಸರಿಘಟ್ಟ ನೋಡಿದ್ದೀನಿ. ತುಂಬ ಚೆನ್ನಾಗಿದೆ ವಿಡಿಯೋಗಳು. ಇದರಲ್ಲಿ ಜಾಸ್ತಿ ಓಡಿರೋ ವಿಡಿಯೋ 8 ದಿವಸದಿಂದ ದಸರಿಘಟ್ಟ ಶ್ರೀ ಚೌಡೇಶ್ವರಿ ದೇವಿ ದರ್ಶನ ಅಂತ ಹಾಕಿದ್ದಾರೆ. ಆಯುಧ ಪೂಜೆನೂ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಎಷ್ಟೊಂದು ಗಾಡಿಗಳೆಲ್ಲ ಇದೆ ಇವ್ರದ್ದು. ಶಾರ್ಟ್ಸು ಅಷ್ಟೇ ಚೆನ್ನಾಗಿದೆ. ಶಾರ್ಟ್ಸ್ ಒಂದು ನೋಡಿ, ಏನೋ ಮುಖಕ್ಕೆ ಹಚ್ಕೊಂಡಿರೋದು, ಕಾಫಿ ಪೌಡ್ರಲ್ಲಿ ಫೇಸ್ ಪ್ಯಾಕು ಎಲ್ಲ ಹಾಕ್ಕೊಂಡಿದ್ದಾರೆ ನೋಡಿ. ನಾನು ಸೌಂಡ್ ಕೊಟ್ಟಿಲ್ಲ, ನಾನು ಹೇಗೆ ಹಚ್ಕೊಳ್ತಾರೆ ಏನು ಅಂತ. ಕಾಫಿ ಪುಡಿ, ಅರಿಶಿನ ಪುಡಿ, ಸಕ್ಕರೆ ಎಲ್ಲ ಹಾಕ್ಕೊಂಡ್ರು ನೋಡಿ. ಇವರೇನು ಡಯಟ್ ಮಾಡೋದೇ ಬೇಡ, ಎಷ್ಟು ಸಣ್ಣಕ್ಕಿದ್ದಾರೆ ನಮ್ಮ ಹರ್ಷಿತಾ. ನೋಡಿ, ವಾವ್, ಇವ್ರ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿದ್ರಲ್ಲ ಹರ್ಷಿತಾ ಕನ್ನಡ ವ್ಲಾಗ್ಸು ಏನೇನು ವೀಡಿಯೋ ಮಾಡಿದ್ದಾರೆ, ಹೇಗೇಗಿತ್ತು ಅಂತ ನೋಡಿದ್ದೀರಾ. ಇವ್ರ ಚಾನಲ್ಗೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಳ್ತೀನಿ, ಸಪೋರ್ಟ್ ಮಾಡಿ. ಎಲ್ಲರೂ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೆ ಖಂಡಿತ ಎಲ್ಲರೂ ಬೆಳಿಬೋದು. ನಾವು ಯಾಕೆ ಅವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಅಂದ್ಕೊಳ್ಳೋದು ಬೇಡ. ನಾವೇನು ಅವ್ರಿಗೆ ಊಟ ಕೊಡಲ್ಲ, ಇಲ್ಲ ನಮ್ಮದು ದುಡ್ಡು ಕೊಡಲ್ಲ. ಒಂದು ಸಬ್ಸ್ಕ್ರೈಬರ್ ಕೊಡ್ತೀವಿ, ಒಂದು ವೀಡಿಯೋ ನೋಡ್ತೀವಿ, ಒಂದು ಲೈಕ್ ಕೊಡ್ತೀವಿ, ಒಂದು ಎರಡು ಅಕ್ಷರ ಕಮೆಂಟ್ ಮಾಡ್ತೀವಿ. ನಾವು ಓದಿದ್ದೀವಿ ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಕಮೆಂಟ್ ಮಾಡ್ತೀವಿ ಅಲ್ವಾ? ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ, ನಾನು ಸಬ್ಸ್ಕ್ರೈಬರ್ ಆಗಿದ್ದೀನಿ ವಾಪಸ್ ಕೊಡಿ, ನಿಮ್ಮ ಸಂಖ್ಯೆ ಇಷ್ಟು ಇದ್ದಿದ್ದನ್ನ ಇಷ್ಟು ಮಾಡಿದೆ, ಅವೆಲ್ಲ ಬರಿಬೇಡಿ. ನಿಮ್ಮ ಚಾನಲ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಹರ್ಷಿತಾ ಕನ್ನಡ ವ್ಲಾಗ್ಸ್ಗೆ ಸಪೋರ್ಟ್ ಮಾಡೇ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.